ಅಣ್ಣ, ಅತ್ತಿಗೆ, ಮನೆಯಲ್ಲಿ ಏನು ಮಾಡ್ತಿದ್ದೀರಿ? ಬೇಗನೆ ಬನ್ನಿ, ನಿಮಗೆ ಸಂತೋಷದ ಸುದ್ದಿ ಹೇಳಬೇಕು.
ಏನಪ್ಪ ಸೋದರ, ಅಷ್ಟೊಂದು ಸಂತೋಷದಿಂದ ಇರುವೆಯಲ್ಲ?
ಮೈದುನ, ಎಂದೂ ಇಲ್ಲದ ಸಂತೋಷ ಇವತ್ತು ನಿನ್ನ ಮುಖದಲ್ಲಿ ಎದ್ದು ಕಾಣ್ತಾ ಇದೆಯಲ್ಲಪ್ಪ, ಏನಾಯ್ತು?
ಅತ್ತಿಗೆ,
ಸಂತೋಷದಿಂದ ಇರುವೆಯಲ್ಲ?
ಹೇಳಪ್ಪ ಅಂತ ಸಂತೋಷ ವಿಷಯ ಏನಂತ ಹೇಳ ಲಗುನ.
ಅತ್ತಿಗೆ, ಇವತ್ತು ಸಂತೋಷ ಸಮಯ ಒದಗಿ ಬಂದಿದೆ, ಹೇಳುವ ಸಮಯ ಒದಗಿ ಬಂದಿದೆ ಅತ್ತಿಗೆ. ಅಣ್ಣನಿಗೆ ತಮ್ಮನಾಗಿ, ಅತ್ತಿಗೆಗೆ ಮಗನಾಗಿ ಹುಟ್ಟಿದಕ್ಕೂ ಸಾರ್ಥಕವಾಯ್ತು ಅತ್ತಿಗೆ, ಸಾರ್ಥಕವಾಯ್ತು. ಇವತ್ತು ಎಷ್ಟು ನಮ್ಗೆ ಸಂತೋಷ ಆಗ್ತದೆ ಅಂದ್ರೆ ನನಗೆ ತಡ್ಕೊಳ್ಳಕ್ಕೂ ಆಗ್ತಾ ಇಲ್ಲ ಅತ್ತಿಗೆ. ನಿನ್ನ ಮಧುರವಾದ ಕಂಠದಿಂದ ಒಂದು ಸುಮಧುರವಾದ ಗೀತೆಯನ್ನು ಕೇಳುವಷ್ಟು ಸಂತೋಷ ಆಗ್ತಾ ಇದೆ ಅತ್ತಿಗೆ, ಸಂತೋಷ ಆಗ್ತಾ ಇದೆ.
ಇನ್ನ ಏನೇನ್ ಹಾಕತ್ತೀವ ನಿಮಗ ಅಣ್ಣ ತಮ್ಮಗಾಗ?
ಇಲ್ಲ ಅತ್ತಿಗೆ, ಹಾಗೆ ನನಗೆ ಆಗ್ತಾ ಇದೆ ಅತ್ತಿಗೆ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದೇಕೆ? ಹರಿಯುವ ನೀರಲ್ಲಿ ಮುಳು ಮುಳುಗಿ ಇಳುತ್ತ ಕಂಬನಿ ಕಲ್ಪನೆ ಏಕೆ? ಮನೆಗೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಗೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾಫಲ್ಯ.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ.
ಎಂದು ನಮಗೆಂದು ಆನಂದ ಬಂದಿ ಬಾಳಲಿ. ತಾಯಿಯ ಪ್ರೇಮ, ತಾಯಿ ತಂದೆಯರ ಪ್ರೇಮ ಸ್ವರೂಪ, ಸಡಗರ ಸಂಭ್ರಮ ಮನೆಗೆ ಬಂದರು ಮನೆಯೇ ಮಂತ್ರಾಲಯ, ಮನಸ್ಸೇ
ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆಯೇ
ಲಾ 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 ಲಾ.
ಅತ್ತಿಗೆ, ಮೊದಲು ಬಾಯಿ ಸಿಹಿ ಮಾಡ್ಕೊಳ್ಳಿ ಅತ್ತಿಗೆ.
ಹೇಳಪ್ಪ, ಈಗರ ಪೇಡೆ ತಿಂದು ಸಾಕಾತ್ ಹೇಳ.
ಅತ್ತಿಗೆ, ಇವತ್ತು ನನಗೆ ಒಳ್ಳೆಯ ಸಮಯ ಬಂದು ಒದಗಿ ಅಂದ್ರೆ ಅಣ್ಣನಿಗೆ ನನಗೆ ಕಷ್ಟಪಟ್ಟು ಓದಿಸಕ್ಕೂ ಸಾರ್ಥಕವೇ ಅತ್ತಿಗೆ, ಸಾರ್ಥಕವಾಯಿತು ಈ ನನ್ನ ಜೀವನ.
ಇದೇನು ಶ್ರೀಧರ್ ಹೀಗೇಕೆ ಮಾತನಾಡುತ್ತಿರುವೆ? ನಾನೊಬ್ಬ ಅಣ್ಣನಾಗಿ ತಮ್ಮನಿಗೆ ಮಾಡತಕ್ಕಂಥ ಕರ್ತವ್ಯ ಮಾಡಿದ್ದೇನೆ ಅಷ್ಟೇ.
ಅತ್ತಿಗೆ, ನಿಮ್ಮ ಆಸೆ ಪ್ರಕಾರ ನಾನು ಏನಾಗಬೇಕಾಗಿತ್ತು?
ನೋಡಪ್ಪ, ನೀನೊಬ್ಬ ಸರ್ಕಾರಿ ನೌಕರಿ ಸೇರಿ ದೊಡ್ಡ ಅಧಿಕಾರಿ ಆಗ್ಬೇಕೆನ್ನೋದೇ ನಮ್ಮ ಆಸೆ ಆಗಿತ್ತಪ್ಪ.
ಆ ಆಸೆಯಿಂದ ನೆರವೇರಿತಣ್ಣ, ಆಸೆಯಿಂದ ನೆರವೇರಿತು.
ಶ್ರೀಧರ್, ನೀ ಏನ್ ಮಾತಾಡಕದಿ, ಏನ್ ಹೇಳಾಕದಿ? ಛೆ, ನನಗೊಂದು ಅರ್ಥ ಆಗ್ತಾ ಇಲ್ಲಪ್ಪ, ಒಂದು ಅರ್ಥ ಆಗ್ತಾ ಇಲ್ಲ.
ಅಣ್ಣ, ನಿಮ್ಮ ಆಸೆ ಅಂತ ನನಗೆ ಸರ್ಕಾರಿ ನೌಕರಿ ಒದಗಿ ಬಂದಿದೆ ಅಣ್ಣ, ಸರ್ಕಾರಿ ನೌಕರಿ ಒದಗಿ ಬಂದಿದೆ.
ಶಹಬಾಷ್, ಶಹಬಾಷ್. ಸಂತೋಷ ಸೋದರ, ಸಂತೋಷ.
ಏನಪ್ಪ ನೀ ಇದನ್ನೆಲ್ಲ ಹೇಳಕ್ ಎಷ್ಟು ಸತಾಯಿಸಿದೆ ಎಷ್ಟತನ?
ಅಣ್ಣ, ಅತ್ತಿಗೆ, ನಾನು ಸರ್ಕಾರಿ ನೌಕರಿ ಸೇರಬೇಕಾದರೆ ಈ ಪತ್ರಕ್ಕೆ ನಿನ್ನ ತಂದೆ ತಾಯಿಗಳಿಂದ ಸಹಿ ಮಾಡಿಸಿಕೊ ಬಾ ಎಂದು ಕಳಿಸಿದರೆ ಅಣ್ಣ, ಸಹಿ ಮಾಡಿಸಿ ಕಳಿಸು ಬಾ ಅಂದ್ರೆ. ಆದ್ರೆ ಈ ವಿಧಿಯ ಲಿಖಿತ ಹೇಗಿದೆ ನೋಡಣ್ಣ. ನಾವು ಚಿಕ್ಕವರಿಂದಿದ್ದಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡು ತಬ್ಬಲಿಗಳದೇವಣ್ಣ, ತಬ್ಬಲಿಗಳದೇವು. ಈಗ ನೀವೇ ನನ್ನ ಅಣ್ಣ ತಂದೆ ತಾಯಿಗಳು ಅತ್ತಿಗೆ.
ಶ್ರೀಧರ್, ಶ್ರೀಧರ್, ಏನ್ ಮಾತನಾಡ್ತಿರುವೆ ನೀನು? ನನ್ನ ತಮ್ಮನಿಗೆ ಒಂದು ಒಳ್ಳೆಯದಾಗುತ್ತದೆ ಅಂದರೆ, ಒಂದು ಒಳ್ಳೆಯ ದಾರಿ ಆಗುತ್ತದೆ ಅಂದರೆ ಒಂದೇ ಸಹಿ ಏಕೆ, 100 ಸಹಿ ಮಾಡುತ್ತೇನೆ. ಬಾ ಸೀತಾ, ನೀನು ಸಹಿ ಮಾಡು. ಆಯ್ತು ಸ್ವಾಮಿ. ತಮ್ಮ ಸೋದರ, ಹಣವಂತನಾಗದಿದ್ದರೂ ಗುಣವಂತನಾಗಿ ಬಾಳಬೇಕು, ವಿದ್ಯಾವಂತನಾಗದಿದ್ದರೂ ನೀತಿವಂತನಾಗಿ ಬಾಳಬೇಕು. ನಾವು ಈ ಭೂಮಿ ತಾಯಿಯನ್ನು ನಂಬಿ ಮಣ್ಣಿನ ಗೊಡೆ ಗುದ್ದಾಡಿ ಚಿನ್ನದಂತ ಬೆಳೆಯಬೇಕು ಹೊರತು ದುಷ್ಟರ ಜೊತೆ ಸೇರಿ ಕಸ ಬೆಳೆಯಬಾರದಪ್ಪ, ಕಸ ಬೆಳೆಯಬಾರದು.
ಅಣ್ಣ, ಈ ನಿನ್ನ ಆಚಾರ ವಿಚಾರ ನನಗೆ ಬೇಕಿಲ್ಲ.
ಹೀಗಾಗಿ ಮಾತನಾಡುತ್ತಿರುವೆ?
ಅಣ್ಣ ಧರ್ಮಣ್ಣ, ಅತ್ತಿಗೆ ಸೀತಮ್ಮ, ಅಣ್ಣನಿಗೆ ತಮ್ಮನಾಗಿ ಅತ್ತಿಗೆಗೆ ಮೈದುನಾಗಿ ಹುಟ್ಟಿದಕ್ಕೂ ಸಾರ್ಥಕವಾಯಿತು ಈ ನನ್ನ ಜೀವನ.
ಆಯ್ತು, ಇಲ್ಲಿವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ನಿನ್ನ ಓದಿಸಿದ್ದಾರೆ ನಿಮ್ಮನ್ನ. ಅವರಿಗೆ ಹೀಗೆಲ್ಲ ಮಾತನಾಡೋದು ಸರಿ ಏನಪ್ಪ?
ಅತ್ತಿಗೆ, ಈ ನಿಮ್ಮ ಬುದ್ಧಿವಾದ ನನಗೆ ಬೇಕಿಲ್ಲ. ಈ ಮನೆಯಲ್ಲಿ ಜಾಗವಿಲ್ಲ ಅಷ್ಟೇ.
ತಮ್ಮ ಸಿದ್ಧಾರ್, ಹೀಗೇಕೆ ಮಾತನಾಡುತ್ತಿರುವೆ? ಚುಚ್ಚು ಚುಚ್ಚಿ ಈ ಮಾತನಾಡುತ್ತಿರುವೆ. ಈ ಮಾತನ್ನು ಕೇಳಿ ನನಗೆ ಈ ಹೃದಯಕ್ಕೆ ಚೂರಿಯನ್ನ ಚುಚ್ಚಿದಂತಾಗುತ್ತದೆ ಅಪ್ಪ.
ನೀನು ಎಷ್ಟೇ ಅಂಗಲಾಚಿ ಬೇಡಿಕೊಂಡರೂ ನನ್ನ ಮನಸ್ಸು ಕರಗೋದಿಲ್ಲ. ನಿನ್ನ ಕಣ್ಣೀರಿಗೆ ಕರುವಿ ಕರುಣೆ ತೋರಿಸಲು ನಾನೇನು ಕರ್ಣನಲ್ಲ. ಈ ಮನೆಯಲ್ಲಿ ಜಾಗವಿಲ್ಲ ಅಷ್ಟೇ.
ಆಯ್ತುನಾ, ಯಾಕಪ್ಪ ಯಾಕೆ ಇಂಥ ಮಾತುಗಳು ಆಡ್ತಿರ್ವಿ ನೀನು?
ಮೈದುನ, ಯಾರು ನಿನ್ನ ಮೈದುನ? ಮೋಸದಿಂದ ಮನೆ ಬಿಟ್ಟು ಹೊರಗಿಟ್ಟಿದ್ರಲ್ಲ, ಅವನು ನಿನ್ನ ಮೈದುನ. ಈ ಇಡೀ ಸರ್ವ ಆಸ್ತಿನೂ ಆ ಸಮರ್ಥನ ಹೆಸರಿಗೆ ಹಂಚಬೇಕಂದಿದ್ರಿ ನೀವು. ನನ್ನನ್ನು ಬೀದಿ ಬಿಕಾರಿ ಮಾಡಿ ನನ್ನನ್ನು ಹೊರ ಹಾಕಬೇಕಂದಿದ್ರಿ ನೀವು. ಅದಕ್ಕಾಗಿ ನಾನೇ ಅವನನ್ನು ಮೋಸದಿಂದ ಮನೆ ಬಿಟ್ಟು ಹೊರ ಹಾಕಿದೆ. ಈ ಇಡೀ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆಸಿಕೊಂಡು ನಿಮಗೆ ಬೀದಿ ಬಿಕಾರಿ ಮಾಡಿದ್ದೇನೆ. ಈಗ ಈ ಮನೆ ಮೂಲೆಯಲ್ಲಿ ಸಹ ನಿಮಗೆ ಜಾಗವಿಲ್ಲ ಅಷ್ಟೇ.
ಏನಪ್ಪ ಸೋದರ, ಬೇಡ ತಮ್ಮ ಬೇಡ. ಚಿಕ್ಕಂದಿನಿಂದ ಉಣಿಸಿ ತಿನ್ನಿಸಿ ಬೆಳೆಸಿದ ಈ ದೇಹವನ್ನು ಹೊರಗೆ ಹಾಕಬೇಡಪ್ಪ, ಹೊರಗೆ ಹಾಕಬೇಡ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ, ಹೊರಗೆ ಹಾಕಬೇಡಪ್ಪ, ಹೊರಗೆ
ಸರಿ ಆಚೆ ಮೂರ್ಖ, ನೀನ್ ಎಷ್ಟೇ ಅಂಗಲಾಚಿ ಬೇಡಿಕೊಂಡರು ನನ್ನ ಮನಸ್ಸು ಕರಗೋದಿಲ್ಲ. ಬೇಗನೆ ಮನೆ ಬಿಟ್ಟು ತೊಲಗಿ.
ಚಿಕ್ಕಪ್ಪ, ಅಪ್ಪನನ್ನು ಯಾಕೆ ಓದಿತಿದ್ದೀಯಾ?
ಏ ನೀನಿನ್ನು ಹಾಲು ಕುಡಿಯುವ ಹಸೆಗೋಸು, ನಿನಗೇನು ತಿಳಿತದೋ? ಸರಿ ಆಚೆ.
ತಳ್ಳಬೇಡಪ್ಪ, ಮಗುವನ್ನು ತಳ್ಳಬೇಡ. ದೇವರು ನನ್ನ ಹಣೆ ಬರದಲ್ಲಿ ಇಷ್ಟೇ ಬರ್ತಿರಬಹುದು. ವಿಧಿಯ ಆಟ ಬಲ್ಲವರು ಯಾರು? ಆದರೂ ಸಿದ್ಧ, ಒಂದು ಮಾತು ಕೇಳುವೆ.
ಏನೋ ಹೇಳ್ಬೇಕು ಕಾಣುತ್ತಿದೆಯೋ, ಬೇಗ ಹೇಳಿ ತೊಲಗು.
ಸಿದ್ಧ, ಉಣಿಸಿ ತಿನಿಸಿ ಬೆಳೆಸಿದ ಈ ಮನೆಯಲ್ಲಿ ಕೊನೆಯ ಬಾರಿ ಒಂದು ತುತ್ತು ಅನ್ನಾದರೂ ಉಂಡು ಹೋಗುತ್ತೇನೆ. ಇಲ್ಲನ ಬೇಡಿ, ನನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ.
ಏ, ಮತ್ತೆ ಮತ್ತೆ ಹೇಳ್ಬೇಕು ನಿನಗೆ, ನಡೀರಿ ಮನೆಯಿಂದ ಆಚೆ.
ಒದೇ ಬೇಡಪ್ಪ, ಒದೇ ಬೇಡ. ಚಿಕ್ಕಂದಿನಿಂದ ನಿನ್ನನ್ನು ಜೋಪಾನ ಮಾಡಿರುವ ಈ ದೇಹದ ಮೇಲೆ ದೌರ್ಜನ್ಯ ಮಾಡಬೇಡ. ತಿನ್ನೋದಕ್ಕೆ ಅನ್ನ, ಉಟ್ಟುಕೊಳ್ಳೋದಕ್ಕೆ ಬಟ್ಟೆ ಇಲ್ದಿದ್ರು ಪರವಾಗಿಲ್ಲ, ನನ್ನ ತಮ್ಮ ಸುಖವಾಗಿರ್ಲಿ ಅಂತ ಹಗಲು ರಾತ್ರಿ ಏನದೇ ಕಷ್ಟಪಟ್ಟು ನಿನ್ನನ್ನು ಓದಿಸಿದ್ದಾರೆ. ಆದ್ರೆ ನೀನೇನ್ ಮಾಡಿದೆ? ಆ ಉಪಕಾರವನ್ನು, ಆ ಋಣವನ್ನು ಇಷ್ಟು ಬೇಗ ತೀರಿಸ್ಬಿಟ್ಟೆ ಅಪ್ಪ,
ಸೀತಾ,
ತೀರಿಸ್ಬಿಟ್ಟೆ.
ಸೀತಾ, ಸೀತಾ, ಆ ಮಾತು ಹೀಗೇಕೆ? ಹೋಗಲಿ ಬಿಡು, ಹೋಗಲಿ ಬಿಡು. ವಿಷ ಸರಪಕ್ಕೆ ಎಷ್ಟೇ ಹಾಲ ಕುಡಿಸಿದರು ವಿಷಕಾರನೇ ಬಿಡಲಾರದು, ವಿಷಕಾರನೇ ಬಿಡಲಾರದು. ಬಾ ಕುಮಾರ, ಬಾರಪ್ಪ, ಬಾ ಸೀತಾ. ಮುಗಿಯಿತು ಇವತ್ತು ಈ ಮನೆಯ ಋಣ. ಬಾ.
ನೀತಿಗೋಡು ಸೇರಿದೆಂದು ಮೋಸ ಮೇರೆ ಮೀರಿದೆ, ತೂತು ಮಡಿಕೆಯಲ್ಲಿ ನಿಂತು ನಿಲ್ಲದಂತೆ ಸೋರಿದೆ. ನೀತಿ ಮಡಿಕೆಯಲ್ಲಿ ನಿಂತು ಮೋಸವನ್ನು ಮೀರಿದೆ, ತೂತು ಮಡಿಕೆಯಲ್ಲಿ ನಿಂತು ನಿಲ್ಲದಂತೆ ಸೋರಿದೆ. ಅನ್ಯಾಯ ಮಿಗಿಲಾಯ್ತು, ಅತಿಯಾಸೆ ಮಿಗಿಲಾಯ್ತು, ಅದರ ಗಾಳಕ್ಕೆ ನ್ಯಾಯ ಕುಣಿದಿದೆ, ಹಾಡುಗಳಕ್ಕೆ ಅದರ ಕವಿದಿದೆ. ಯಾಕೋ ಏನೋ ಏನೇ ಬವನೆ, ಯಾಕೋ ಏನೋ ಏನೇ ಬವನೆ, ಮನುಜನ ಬಾಳಲಿ ದೇವರ ಲೀಲೆಯ ಬಲ್ಲವರಾರಿಹರೋ, ಮನುಜನ ಬಾಳಲಿ ದೇವರ ಲೀಲೆಯ ಬಲ್ಲವರಾರಿಹರೋ.
ಹೆಣ್ಣು, ಹೆಂಡ, ಹಣ, ಇದೇ ಈ ಶ್ರೀಧರ್ನ ಮುಂದಿನ ಜೀವನ.